ಸಾಕಷ್ಟು ಚರ್ಚೆ ಆಗ್ತಾ ಇದೆ ಏನಂದ್ರೆ ಈಶ್ವರಪ್ಪ ಅವರದ್ದು ಪಕ್ಷೇತರ ನಿಲ್ಲೋದ್ರಿಂದಾಗಿ ಮತ್ತು ಸಾಕಷ್ಟು ಅಸಮಾಧಾನ ಇದೆ, ಅದ್ರ ಬಗ್ಗೆ ತಾವೇನು ಹೇಳಕ್ಕೆ?
ಈಶ್ವರಪ್ಪ ಅವರು ನಮ್ಮ ಪಕ್ಷದ ಬಹು ಹಿರಿಯ ನಾಯಕರು. ಆವೇಶದಲ್ಲೊಂದು ಮಾತಾಡ್ತಾರೆ. ನನಗೂ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ನಾನೇನು ಮಾತಾಡ್ತಿದ್ದೆ, ನನಗೆ ಅನ್ಯಾಯ ಆಯಿತು ಅಂತ ನಾನು ಹೇಳ್ತಿದ್ದೆ. ಬಹುಶಃ ಅದನ್ನೇ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಸ್ವತಂತ್ರವಾಗಿ ನಿಲ್ಲೋದಿಲ್ಲ, ಅದು ನನಗೆ ಗೊತ್ತಿದೆ. ಯಾಕಂತಂದರೆ ಅವರು ದೊಡ್ಡತನ ಇದೆ ಅವರಲ್ಲಿ. ಈಗ ಮನೆಯವ್ರಿಗೂ ಒಂದು ಉತ್ತರ ಕೊಡಬೇಕಲ್ಲ, ಮಗ ನನಗೆ ಟಿಕೆಟ್ ಕೊಡಿಸ್ಲೇಬೇಕು ಅಂತ ಹಠ ಹಿಡಿದಿದ್ರು, ಪ್ರಯತ್ನ ನಡೆದಿದೆ. ಇದೇನು ರಾಜ್ಯದಲ್ಲಿ ತೀರ್ಮಾನ ಆಗಿದ್ದಲ್ಲ. ಯಡಿಯೂರಪ್ಪ ಅವರಾಗಲಿ ವಿಜೇಂದ್ರ ಅವರಾಗಲಿ ತೀರ್ಮಾನ ಮಾಡಿಲ್ಲ. ಇದು ಸೆಂಟ್ರಲ್ CEC ಕಮಿಟಿಯಲ್ಲಿ ಆಗಿರ್ತಕ್ಕಂಥದ್ದು. ಸಾಧಕ ಬಾಧಕಗಳನ್ನು ಅವರೆಲ್ಲ ಪರಿಶೀಲನೆ ಮಾಡಿಯೇ ಮಾಡಿದ್ದಾರೆ. ಈಶ್ವರಪ್ಪ ಅವರು ಬಹುದೊಡ್ಡ ನಾಯಕರು ನಮ್ಮಲ್ಲಿ. ನಾವೆಲ್ಲರೂ ಕೂಡ ಅವರಲ್ಲಿ ಮನವಿ ಮಾಡ್ತೇವೆ. ಆ ರೀತಿ ಅವ್ರು ಮಾಡೋದಿಲ್ಲ, ಆದರೂ ಕೂಡ ನಾವು ಮನವಿ ಮಾಡ್ತೇವೆ. ನಾವೆಲ್ಲರೂ ನಿಮ್ಮಂಥವರ ನಾಯಕತ್ವದಲ್ಲಿ ಬೆಳೀತಾ ಇರ್ತಕ್ಕಂಥವ್ರು ನಾವೆಲ್ಲರೂ ಸೇರಿ ಪಕ್ಷವನ್ನು ಕಟ್ಟೋಣ. ನಮಗೆ ಬಹುಮುಖ್ಯ ಇವತ್ತು ಒಂದು ನನಗೆ ನನ್ನ ಅಭ್ಯರ್ಥಿಗೆ ಸಿಗಬೇಕು ಟಿಕೆಟು ಅನ್ನೋದಲ್ಲ, ಮತ್ತೆ ನಮ್ಮ ಸರ್ಕಾರ ಬರಬೇಕು. ಮೋದಿಯವರು ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು. ಈ ದೇಶವನ್ನು ಸುಭದ್ರವಾಗಿಡ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಿದ್ದಾರೆ. ಇಡೀ ಪ್ರಪಂಚ, ಇಡೀ ನಮ್ಮ ದೇಶ ಅಲ್ಲ, ಇಡೀ ಪ್ರಪಂಚ, ಪಾಕಿಸ್ತಾನ ಕೂಡ ಹೇಳ್ತದೆ ಪ್ರಧಾನಮಂತ್ರಿ ನಮಗೂ ಒಬ್ಬರು ಬೇಕು ಅಂತಂದರೆ ಅದು ಮೋದಿಯವರು ಅಂತವ್ರು ಇರಬೇಕು ಅಂತ. ಬಾಂಗ್ಲಾದೇಶ ಅದೇ ಮಾತನ್ನು ಹೇಳ್ತದೆ. ಎಲ್ಲ ದೇಶಗಳು ಇವತ್ತು ಅದೇ ಹೇಳ್ತಾ ಇದ್ದಾರೆ. ಆ ಕಾರಣದಿಂದಾಗಿ ಇವತ್ತು ಮೋದಿಯವರ ನಾಯಕತ್ವಕ್ಕೆ ನಾವು ಬೆಲೆ ಕೊಡಬೇಕಾಗಿದೆ. ನಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಕೆಲಸ ಮಾಡ್ತೇವೆ. ಅವರನ್ನು ಮತ್ತೆ ಪ್ರಧಾನಮಂತ್ರಿ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತೇವೆ.
ಸರ್, ವಿಧಾನಸಭಾ ಚುನಾವಣೆಯಲ್ಲಿ ಇತ್ತು ಅನ್ನುವಂಥ ಮಾತಿತ್ತು, ಈಗೂ ಕೂಡ ಟಿಕೆಟ್ ಹಂಚಿಕೆ ಎಲ್ಲ ಅದೇ ರೀತಿ ಆಗ್ತಾ ಇದೆ ಅನ್ನುವಂಥ ಮಾತು ಸಾಕಷ್ಟು ಕೇಳಿ ಬರ್ತಾ ಇದೆ.
ಈಗ ಇಲ್ಲ, ನಮ್ಮಲ್ಲಿ ಅಂಥದ್ದು ಏನೂ ಆಗಿಲ್ಲ. ಇವತ್ತು ನಮ್ಮದೆಲ್ಲ ಒಂದು ರೀತಿಯ ಪ್ರೈಸ್ ಕ್ಯಾಚ್. ಮಂಜುನಾಥ್ ಅಂತವರ ನಿಷ್ಕಳಂಕ ವ್ಯಕ್ತಿ ಇನ್ನೊಬ್ಬರನ್ನ ಹುಡ್ಕಕ್ಕಾಗೋದಿಲ್ಲ. ನಾನು ಅದಕ್ಕೆ ಹೇಳಿದೆ, ಅವರು ಈ ರಾಜ್ಯ ಅಲ್ಲ, ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಹೊಂದಿರತಕ್ಕಂಥ ಅಂಥವರು ನಮ್ಮ ಅಭ್ಯರ್ಥಿಯಾಗಿದ್ದಾರೆ. ಯದುವೀರ್ ಮೈಸೂರಿನಿಂದ, ಮಹಾರಾಜರ ಕುಟುಂಬ, ಅಂಥವರನ್ನು ಗೌರವಿಸಿ ಇವತ್ತಿಂದ ಮೈಸೂರು ಭಾಗದಲ್ಲಿ ಅವರನ್ನು ದೇವರನ್ನಾಗಿ ನೋಡ್ತಾರೆ. ಇವತ್ತು ಅದೇ ಈಶ್ವರಪ್ಪ ಒಂದು ಮಾತನ್ನು ಹೇಳಿದ್ದಾರೆ, ಯದುವೀರನ್ನ ಗೆಲ್ಲಿಸ್ತಕ್ಕಂಥದ್ದು ಚಾಮುಂಡೇಶ್ವರಿ ತಲೆ ಮೇಲೆ ಹೂವು ಹಾಕಿದಂತೆ. ಇದ್ಯಾರು ಹೇಳಿದ್ದು? ಈಶ್ವರಪ್ಪ ಹೇಳಿರೋದು. ಅಂದಮೇಲೆ ಪಕ್ಷದ ಬಗ್ಗೆ ಅವ್ರಿಗೂ ಎಷ್ಟು ಗೌರವ ಇದೆ, ಡೆಪ್ತ್ ಇದೆ, ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆವೇಶದ ಮಾತುಗಳಿಂದ ಏನೂ ಆಗೋದಿಲ್ಲ. ಆದ್ದರಿಂದಾಗಿ ಕೆಲವು ನಮ್ಮಲ್ಲಿ ಪರೀಕ್ಷೆಗಳಾಗ್ತಿರ್ತದೆ ಆಗಾಗ. ಅದು ಅಸೆಂಬ್ಲಿ ಇರ್ಬೋದು, ಪಾರ್ಲಿಮೆಂಟ್ ಇರ್ಬೋದು. ಹೊಸಬರನ್ನು ತರ್ತಕ್ಕಂಥದ್ದು, ಹಳಬರನ್ನು ಮತ್ತೆ ಅವಕಾಶ ಕೊಟ್ಟು ಮತ್ತೆ ಅದನ್ನು ಬಳಕೆ ಮಾಡ್ತಕ್ಕಂಥದ್ದು ನಮ್ಮ ಇದು ಪಕ್ಷದ ಪದ್ಧತಿಯಾಗಿದೆ. ಕಾಂಗ್ರೆಸ್ನಲ್ಲಿ ಆ ರೀತಿ ಮಾಡೋಕ್ಕೆ ಬರೋದಿಲ್ಲ. ಕಾಂಗ್ರೆಸ್ನಲ್ಲಿ ಅವನು ಹುಟ್ಟಿದಾಗ ಟಿಕೆಟ್ ಕೊಟ್ಟರೆ ಸತ್ತ ಮೇಲೆ ಅವ್ರು ಬೇರೆ ಇನ್ನೊಬ್ಬರು ಅದೇ ಫ್ಯಾಮಿಲಿಯಲ್ಲಿ ಬೇರೆಯವ್ರಿಗೆ ಯಾರಿಗಾನ ಕೊಟ್ಕೊಳ್ತಾರೆ. ಇಲ್ಲ ಅವ್ರು ಬದುಕಿದ್ದಾಗಲೂ ಮಗ, ಸೊಸೆ, ಅವ್ರ ಮನೆ ಅಮ್ಮ ಇಂಥವ್ರಿಗೆ ಕೊಡ್ತಾರೆ. ಇವತ್ತು ನೋಡಿದ್ದೀರಿ ಎಷ್ಟು ಜನ ಅಂತ. ಖರ್ಗೆ ಅವರಾದ್ಮೇಲೆ ಯಾರು ಆಗ್ಬೇಕಾಗುತ್ತೆ? ಇವತ್ತು ಖರ್ಗೆ ಅವರು, ಪ್ರಿಯಾಂಕು ಆಗಲೇ ಅವ್ರ ಅಳಿಯ ಟಿಕೆಟು, ಹಿಂಗೆ ಎಲ್ಲ ಆಗ್ತಾಯಿವೆ ನಮ್ಮಲ್ಲಿ. ಅದು ಒಂದು ಕಾಲಕ್ಕಿತ್ತು, ಒಂದೊಂದಾಗಿ ಸರಿದು ಹೋಗ್ತದೆ.
ಸರ್, ಈ ಕೂಡ ಬಿಜೆಪಿಯಲ್ಲೂ ಕುಟುಂಬ ರಾಜಕಾರಣ ಇವತ್ತು ಚಿತ್ರಗಳು ಕೂಡ ಹಂಗೆ.
ನೋಡಿ, ನಮ್ಮ ಪಕ್ಷ ಬೆಳೆದೇ ಇರಲಿಲ್ಲ. ಆ ಸಂದರ್ಭದಲ್ಲಿ ನಿಲ್ಲಕ್ಕೆ ನಮ್ಮಲ್ಲಿ ವ್ಯಕ್ತಿಗಳೇ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾವೇನು ಮಾಡಿದ್ವಿ ಅಂತಂದರೆ ಜವಾಬ್ದಾರಿ ಕೊಡ್ತಿದ್ವಿ ಒಬ್ಬ ನಾಯಕನಿಗೆ. ಬೇರೆ ಟಿಕೆಟ್ ಯಾರೋ ಬರಲೇ ಇಲ್ಲ ಅಂದಾಗ ನಮ್ಮ ಮನೆಯವ್ರನ್ನೇ ನಿಲ್ಲಿಸಿ ನಾವೇನೋ ಒಂದು ಮಾಡಬೇಕಾಗಿತ್ತು. ಆವಾಗ ಬಂದ್ಬಿಡ್ತದು. ಈಗ ಅದು ಸರಿದು ಹೋಗ್ತಾ ಇದೆ.
ಸರ್, ಯಡಿಯೂರಪ್ಪನವರು ಪೋಸ್ಕೋ ಕೇಸ್ ಆಗಿದೆ.
ಚುನಾವಣೆ ಸಂದರ್ಭದಲ್ಲಿ ಯಾಕಾಗ್ತದೆ ಅಂತ ನಿಮಗೂ ಗೊತ್ತಾಗತ್ತೆ. ಅದರ ಬಗ್ಗೆ ನಾನು ಹೆಚ್ಚು ಮಾತಾಡೋಕೆ ಹೋಗಲ್ಲ. ಅದರಲ್ಲೇನೋ ರಾಜಕೀಯ ಇದೆ, ಪಿತೂರಿ ಇದೆ, ಇವೆಲ್ಲ ಬೇಕಾಗಿಲ್ಲ. ಯಾರು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಕೇಸ್ ಮಾಡಿದ್ದಾರೆ ಅವ್ರ ಮೇಲೆ, ಅವರು ಹೋದ ತಿಂಗಳಲ್ಲಿ ಮನೆಗೆ ಬಂದು ಹೋದರು ಅನ್ನೋ ಮಾತಿದೆ. ಅದಾದಮೇಲೆ ಇದುವರೆಗೂ ಎಲ್ಲೋಗಿದ್ರು ಅವರು, ಏನು ಮಾಡ್ತಿದ್ರು? ಒಂದು. ಎರಡನೇ ವಿಚಾರ, ಕಾಂಗ್ರೆಸ್ನವ್ರ ಜೊತೆಯಲ್ಲೂ ಫೋಟೋಗಳಿದೆ, BJPಯವ್ರ ಜೊತೆಯಲ್ಲೂ ಫೋಟೋಗಳಿದೆ. ಇದುವರೆಗೂ 58 ಕೇಸ್ಗಳು ಈ ರೀತಿ ಬೇರೆ ಬೇರೆ ಬೇರೆಯವ್ರು ಮಾಡಿದ್ದಾರೆ ಅಂದರೆ ಆ ಕೇಸ್ಗೆ ಏನು ವ್ಯಾಲ್ಯೂ ಇದೆ ಅಂತ ನಿಮಗೆ ಅರ್ಥ ಆಗುತ್ತೆ. ಕೊಟ್ಟರೆ ಅಲ್ಲ, ಕೊಡಬಾರ್ದು ಅನ್ನೋದು ನಮ್ಮ ಉದ್ದೇಶ. ಅವ್ರಿಗೆ ಕೊಡೋದಿಲ್ಲ ಅನ್ನತಕ್ಕಂಥ ಭರವಸೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.